Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನೀವು ಆಲ್ರೆಡಿ ಒಬ್ರು ಯಾರೋ ಕಾಮೆಂಟ್ ಮಾಡಿದ್ರಿ, ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಲ್ವ ಪದ್ಮ ಅಂತ ಹೇಳಿ. ಹೌದು. ಸೊ ಯಾಕೆ ರೀಸೆಂಟಾಗಿ ಹೋಗಿದ್ರಲ್ಲ ಮಂತ್ರಾಲಯಕ್ಕೆ ಮತ್ತೆ ಹೋಗ್ತಾ ಇದ್ದೀರಾ ಅಂತ ಕೇಳ್ಬೋದು. ಯಾಕೆ ಅಂತಂದರೆ, ಮಗ ಸೆಕೆಂಡ್ ಪಿ ಯು ಇದ್ದಾಗ ಒಳ್ಳೆ ಸ್ಕೋರ್ ಮಾಡಲಿ ಅಂತೇಳಿ ನಾನು ಹರಕೆ ಮಾಡ್ಕೊಂಡಿದ್ದೆ. ಅದು ಲಾಸ್ಟ್ ಟೈಮ್ ವರ್ಧಂತಿಗೆ ಹೋದಾಗ ನಾನು ತೀರ್ಸೋಕ್ಕಾಗಿರಲಿಲ್ಲ. ಮಕ್ಕಳನ್ನ ಕರ್ಕೊಂಡು ಬಂದು ತೀರ್ಸೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಆವಾಗ ಅವರಿಗೆ ಬರೋಕ್ಕಾಗಿರಲಿಲ್ಲ ಎಕ್ಸಾಮ್ ಇದ್ದಿದ್ದರಿಂದ. ಹಾಗಾಗಿ ಇವಾಗ ಹೋಗೋಣ ಅಂತೇಳಿ ಹೊರಟಿದ್ವಿ. ಇವಾಗಲೂ ಸಹ ಅವ್ರಿಗೆ ಬರೋಕ್ಕೆ ಆಗಿಲ್ಲ ಮಕ್ಕಳಿಗೆ. ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರೇ ಹೋಗ್ತಾಯಿದ್ದೀವಿ. ಇವಾಗ ಮೆಜೆಸ್ಟಿಕ್ಗೆ ಬಂದ್ವಿ. ಒಂದು ಒಂಬತ್ತು ಮನೆ ಬಿಟ್ಟಿದ್ದು ಎಂಟು ಕಾಲಂಗೆ, ಮೆಜೆಸ್ಟಿಕ್ಗೆ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ಹತ್ತು ಗಂಟೆ ಇರೋ ಬಸ್ಗೆ ಒಂಬತ್ತು ಗಂಟೆಗೆ ಬಂದುಬಿಡ್ತಾರೆ. ಒಳ್ಳೆ ಏನು ಏರ್ಪೋರ್ಟ್ಗೆ ಒನ್ ಅವರ್ ಮುಂಚೆನೇ ಇರಬೇಕಲ್ವಾ, ಅದು ಇದು ಚೆಕ್ಕಿಂಗ್ಗೆ ಅಂತ ಅಂದ್ಬಿಟ್ಟು ಆ ರೀತಿ ಕರ್ಕೊಂಬಂದ್ಬಿಡ್ತಾರೆ ಇವರು. ಮೆಜೆಸ್ಟಿಕ್ಗೆ ಬಂದು ಒನ್ ಅವರ್ ವೆಯ್ಟ್ ಮಾಡಿದ್ವಿ. ಸೊ ಆಮೇಲೆ ಹತ್ತು ಗಂಟೆಗೆ ಬಸ್ ಬಂತು. ಸೊ ಇವಾಗ ಬಸ್ ಬಸ್ಸು ನಾವು ಸ್ಲೀಪಿಂಗ್ ಕೋಚಲ್ಲಿ ಲಾಸ್ಟ್ ಟೈಮ್ ಬುಕ್ ಮಾಡಿದ್ವಲ್ಲ ಅದೇ ಬಸ್ಸೇ, ಆದರೆ ಸೀಟ್ ಚೇಂಜು. ಈ ಸಲ ನಾವು ಕೆಳಗಡೆ ಮಾಡ್ಕೊಂಡಿದ್ದೀವಿ. ಲಾಸ್ಟ್ ಟೈಮು ಮೇಲ್ಗಡೆ ಮಾ ಅಂದರೆ ಮಾಡ್ಕೊಂಡಿದ್ದಿದ್ದು ಸೀಟು. ಅಲ್ಲಿ ಮೇಲ್ಗಡೆ ಏನಾಗುತ್ತೆ ಅಂತಂದರೆ, ಒಂದು ಸ್ವಲ್ಪ ಆ ಜರ್ನಿ ಮಾಡುವಾಗ ಬೀಳ್ತೀವೇನೋ ಅನ್ನೋ ಥರ ಫೀಲಿಂಗ್ ಇರುತ್ತೆ. ಯೂ ಟರ್ನ್ ಎಲ್ಲ ತಗೊಳ್ಳುವಾಗ ಒಂಥರ ಜಾರ್ಕೊಂಬಂದಂಗೆ ಅಂತ ಅನಿಸುತ್ತೆ. ಹಾಗಾಗಿ ಈ ಸಲ ಕೆಳಗೆ ಮಾಡಿದ್ರು ಇವರು. ಕೆಳಗಡೆ ಏನು ಪ್ರಾಬ್ಲಮ್ಮು ಅಂತಂದರೆ ಎ ಸಿನೇ ಬರೋದಿಲ್ಲ. ಮೇಲ್ಗಡೆ ಚೆನ್ನಾಗಿರುತ್ತೆ, ಎ ಸಿ ಕರೆಕ್ಟಾಗಿರುತ್ತೆ. ಕೆಳಗಡೆ ತುಂಬ ಕಡಿಮೆ ಇರುತ್ತೆ. ಮತ್ತು ಕೆಳಗಡೆ ಒಂಥರ ಬೆನಿಫಿಟ್ಸ್ ಇತ್ತು ಅಂತಂದರೆ ಮೇಲ್ಗಡೆ ಒಂಥರ ಬೆನಿಫಿಟ್ಸ್ ಇರುತ್ತೆ. ಮೇಲ್ಗಡೆ ಚೆನ್ನಾಗಿರುತ್ತೆ ಕರೆಕ್ಟಾಗಿ ಎ ಸಿ. ಆದರೆ ಬೀಳ್ತೀವೇನೋ ಅನ್ನೋ ಥರ ಯೂ ಟರ್ನ್ ತಗೋ ತಗೊಳ್ಳುವಾಗ ಹಿಂಗೆ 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 ಶೇಕ್ ಆಗ್ತಾ ಇರುತ್ತೆ. ಆದರೆ ಕೆಳಗಡೆ ಏನು ಅಂತಂದರೆ, ಕೆಳಗಡೆ ಆ ಥರ ಶೇಕ್ ಆಗೋದು ಅದೆಲ್ಲ ಏನೂ ಆಗೋಲ್ಲ, ಅಲ್ಲಾಡೋದಿಲ್ಲ. ಆದರೆ ಎ ಸಿ ತುಂಬ ಕಡಿಮೆ ಇರುತ್ತೆ, ಒಂಥರ ಲೈಟಾಗಿ ಸೆಕೆ ಅಂತ ಅನಿಸುತ್ತೆ. ಮತ್ತು ಮೇಲ್ಗಡೆ ಇನ್ನೊಂದೇನು ಪ್ರಾಬ್ಲಮ್ಮು ಅಂತಂದರೆ, ಈ ಥರ ಸ್ಟೆಪ್ಸು ಹತ್ತಬೇಕು, ಆ ಕಡೆ ಈ ಕಡೆ ಕಾಲು ಹಾಕ್ಬಿಟ್ಟು ಮೇಲೆ ಹತ್ತಬೇಕು.
ಕೆಳಗಡೆ ಆದರೆ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಇದೊಂದೇ ಎ ಸಿದೊಂದೇ ಪ್ರಾಬ್ಲಮ್ಮು. ಸೊ ಇನ್ನು ನಾವು ಬಸ್ಸಲ್ಲಿ ಹತ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಮೆಜೆಸ್ಟಿಕ್ ಅಂತೂ ಯಾವಾಗಲೂ ಖಾಲಿನೇ ಇರಲ್ಲ ಅಲ್ವಾ? ಭಯ ಆಗುತ್ತೆ ನಿಜವಾಗ್ಲೂ. ಬೆಂಗಳೂರಿಗೆ ಎಲ್ಲೆಲ್ಲಿ ಎಲ್ಲೆಲ್ಲಿಂದನೇ ಬಂದಿರ್ತಾರೆ ಜನಗಳು. ಸೊ ಎಲ್ಲಿ ಎಂತೆಂಥ ಜನಗಳಿದಾರಪ್ಪ ಬೆಂಗಳೂರಲ್ಲಿ ಅಂತ ಅನಿಸುತ್ತೆ. ಆ ಜನಗಳನ್ನೆಲ್ಲ ನೋಡಿದಾಗ ಭಯಂಕರವಾಗಿರ್ತಾರೆ. ಸೊ ಭಾಷೆ ಬರದಿದ್ರು ಕೂಡ ಬಂದು ಹೆಂಗೆ ಇಲ್ಲಿ ವಾಸ ಮಾಡ್ತಾರಪ್ಪ ಅಂತ ನಿಜವಾಗ್ಲೂ ನಾವು ಮನೇಲಿ ಇರ್ತೀವಿ, ಹೊರ್ಗಡೆ ಜನಗಳ ನೋಡಿದಾಗ ಯಪ್ಪ ಈ ಭೂಮಿ ಮೇಲೆ ಎಂತೆಂಥ ಜನ ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂತ ಭಯ ಆಗುತ್ತೆ.
ಮೆಜೆಸ್ಟಿಕ್ ಅಂತಂದ್ರೇ ತುಂಬ ಓಲ್ಡ್ ಮೆಮೊರೀಸ್ ಎಲ್ಲ ಇದೆ. ಮಕ್ಕಳು ಚಿಕ್ಕವರಿದ್ದಾಗೆಲ್ಲ ಬರ್ತಾಯಿದ್ದಿದ್ದು ಮತ್ತು ಹೋಗ್ತಾ ಇದ್ದಿದ್ದು ಎಲ್ಲ ತುಂಬಾ ನೆನಪಾಗುತ್ತೆ. ಆದರೆ ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡ್ಕೊತೀನಿ, ಇಲ್ಲ ಅಂತಂದರೆ ಇನ್ನೊಂದು ಯಾವುದಾದ್ರೂ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ನಾವು ಯಾವತ್ತು ಹೋಗಿದ್ದು ಅಂತಂದರೆ ಜೂನ್ ಹದಿಮೂರನೇ ತಾರೀಕು ಶುಕ್ರವಾರದ ದಿನ ನೈಟ್ ಹತ್ತು ಗಂಟೆಗೆ ನಾವು ಮೆಜೆಸ್ಟಿಕ್ ಬಿಟ್ಟಿದ್ದು. ಇವಾಗ ಜೂನ್ ಹದಿನಾಲ್ಕನೇ ತಾರೀಕು ಶನಿವಾರ ಬೆಳಗ್ಗೆ ಐದು ಗಂಟೆಗೆ ರೀಚ್ ಆಗಬೇಕಾಗಿತ್ತು ಬಸ್ಸು, ಆರೂವರೆಗೆ ರೀಚ್ ಆಯಿತು. ಒಂದು ಸ್ವಲ್ಪ ರೋಡ್ ವರ್ಕೆಲ್ಲ ನಡೀತಾ ಇರೋದ್ರಿಂದ ಒಂದೂವರೆ ಗಂಟೆ ಲೇಟ್ ಆಗೋಯಿತು.
ಲಾಸ್ಟ್ ಟೈಮ್ ನಾವು ರೂಮ್ ಮಾಡಿದ್ವಲ್ಲ, ಅದೇ ರೂಮ್ಗೆ ಬುಕ್ ಮಾಡಿದ್ದು ಮಾಡೋದಕ್ಕೆ ಅಂತ ಫೋನ್ ಮಾಡಿದ್ರೆ ಅವರು ಫೋನೇ ತೆಗಿತಾ ಇಲ್ಲ ಅಂದರೆ ಆಮೇಲೆ ತೆಗೆದ್ರು, ಫುಲ್ಲು ರೂಮ್ ಬುಕ್ಕಿಂಗ್ ಆಗಿದೆ ಸರ್ ಅಂತ ಹೇಳಿದ್ರು. ಆದರೂ ನೋಡು ಒನ್ ಅವರ್ ಸುಮ್ಮನೆ ನಮಗೆ ಜಸ್ಟ್ ರೆಡಿ ಆಗೋದಕ್ಕೆ, ಮತ್ತೆ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಬಸ್ಸಿದೆ, ಜಸ್ಟ್ ಒನ್ ಅವರ್ ರೆಡಿ ಆಗೋದಕ್ಕೆ ಅಷ್ಟೇ ರೂಮ್ ಬೇಕು ಅಂತ ಹೇಳಿದ್ರು. ಸರಿ ನೋಡೋಣ ಬನ್ನಿ ಸರ್ ಅಂತ ಹೇಳಿದ್ರು. ಸೊ ಯಾಕೆ ಅವ್ರಿಗೆ ಎಲ್ಲ ಡಿಲೇ ಆಗ್ತಾಯಿತ್ತು ಅಂತಂದರೆ ಅಲ್ಲಿ ಕೆಲಸ ಮಾಡೋ ಹುಡುಗರೆಲ್ಲ ರಜಾ ಹಾಕ್ಕೊಂಡು ಊರಿಗೆ ಹೋಗ್ಬಿಟ್ಟಿದ್ರಂತೆ. ಅದಕ್ಕೋಸ್ಕರ ಅಲ್ಲಿ ರಿಸೆಪ್ಷನಲ್ಲಿ ಇರ್ತಾನಲ್ವ ಪ್ರವೀಣ್ ಅನ್ನೋ ಹುಡುಗ, ಅವರೇ ರಿಸೆಪ್ಷನಲ್ಲೂ ನೋಡ್ಕೊಬೇಕು, ರೂಮುಗಳು ಕ್ಲೀನ್ ಮಾಡಬೇಕು, ಎಲ್ಲ ಚೆಕ್ಔಟ್ ಮಾಡಿರೋರ್ದೆಲ್ಲ ಕ್ಲೀನ್ ಮಾಡಬೇಕು, ಮತ್ತೆ ಬಂದವರಿಗೆ ರೂಮ್ ಕೊಡಬೇಕು. ಇದರಿಂದ ರೂಮ್ ಡಿಲೇ ಆಗ್ತಾಯಿತ್ತು. ಸರಿ ನಮ್ಗೆ ಒನ್ ಅವರ್ ಕೊಡಿ ಸಾಕು, ರೆಡಿ ಆಗಿಬಿಟ್ಟು ನಾವು ದರ್ಶನ ಮಾಡ್ಕೊಂಡು ಬ ಬಸ್ ಊಟ ಮಾಡ್ಕೊಂಡು ಬಸ್ಸು ಎರಡು ಗಂಟೆಗಿದೆ, ನಾವು ಬೆಂಗ್ಳೂರಿಗೆ ಹೊರಡ್ತೀವಿ ಅಂತ ಹೇಳಿದ್ವಿ. ಆಯಿತು ಅಂಥೇಳಿ ನಾನು ಇವಾಗ ತೋರಿಸಿದ್ನಲ್ವ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ದೇವಸ್ಥಾನದ ಪಕ್ಕದಲ್ಲಿ, ಅದ್ರ ಹಿಂದಗಡೆದ್ದೇನೆ ನಾವು ಅದು ಏನೋ ಏನೋ ಇದೆ, ಪೆನ್ಗನ್ ರೆಸಿಡೆನ್ಸಿ ಏನೋ ಇದೆ ಅದ್ರ ಹೆಸರು. ಸೊ ಅಲ್ಲೆಲ್ಲ ಬ್ಯಾಗ್ ಇಟ್ಬಿಟ್ಟು ಬ್ರಷ್ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ನದಿಗೆ ಬಂದಿದ್ದೀವಿ. ಸೊ ಈ ಇನ್ಮೇಲೆಲ್ಲ ನಾವು ಬರೀ ಏನು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿಕೊಂಡೆ ರಾಯರಿಗೆ ಯಾವಾಗಲೂ ಸೇವೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ ಲಾಸ್ಟ್ ಟೈಮಿಂದನೂ. ಲಾಸ್ಟ್ ಟೈಮೂ ಅಷ್ಟೇ ನೀರು ಇರಲಿಲ್ಲ, ತುಂಬ ದೂರ ನಡ್ಕೊಂಡು ಹೋಗಿದ್ವಿ. ಸೊ ಇವಾಗ ನೋಡಿದ್ರೆ ತುಂಬ ಹತ್ರಕ್ಕೆ ಬಂದುಬಿಟ್ಟಿದ್ದಾವೆ ನೀರೆಲ್ಲ. ಸೊ ಇಲ್ಲೇನು ಜಾಸ್ತಿ ಮಳೆ ಇಲ್ಲ, ಆದ್ರೂ
ಬೇರೆ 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 ಕಡೆ, ಅಂದರೆ ಇದು ತುಂಗ ಮತ್ತು ಭದ್ರ ಎರಡು ಕಡೆಯಿಂದ ಬರುತ್ತಂತೆ. ತುಂಗ ಬಂದು ಚಿಕ್ಕಮಗಳೂರು ಅಬ್ಬೆ ಫಾಲ್ಸಿಂದ ಬರುತ್ತೆ ಅಂತ ಹೇಳ್ತಾಯಿದ್ರು ಇವರು. ಆಮೇಲೆ ಭದ್ರ ಬಂದು ಭದ್ರಾವತಿಯಿಂದ ಬರುತ್ತೆ. ತುಂಗ ಮತ್ತು ಭದ್ರ ಸೇರಿ ಎರಡು ಸೇರಿ ಬರುತ್ತೆ ಅಂಥೇಳಿ ಹೇಳ್ತಾಯಿದ್ರು. ಸೊ ನೀರು ನೋಡ್ತಾ ಇರ್ಬೋದು, ಒಂಥರ ಕೊಚ್ಚೆ ನೀರು ಇದ್ದಂಗಿದೆ ಅದು. ನೀರು ಚೆನ್ನಾಗೇ ಇರುತ್ತೆ, ನೋಡೋಕ್ಕೆ ಆ ಕಲರ್ ಅಂತ ಅನಿಸುತ್ತೆ ಅಷ್ಟೇ. ರೂಮಲ್ಲೇ ಎಲ್ಲ ನೀರೂ ಫೆಸಿಲಿಟಿ ಇದೆ. ಆದ್ರೂ ಏನು ರಾಯರಿಗೆ ಸೇವೆ ಮಾಡಬೇಕು ಅಂತಂದರೆ ಈ ತುಂಗಭದ್ರಾ ನದಿಯಲ್ಲಿ ಯಾವುದೋ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲೋ ಗೊತ್ತೋ ಗೊತ್ತಿಲ್ಲದೆ ಏನೋ ಯಾರಿಗೋ ಏನೋ ಅಂದು ಏನೋ ಒಂದು ಮಾಡಿರ್ತೀವಲ್ಲ, ಸೊ ಆ ಪಾಪ ಕರ್ಮಗಳೆಲ್ಲ ಈ ತುಂಗಭದ್ರಾ ನದಿಯಲ್ಲಿ ನಾವು ಕಳ್ಕೊಂಡು ಆಮೇಲೆ ರಾಯರಿಗೆ ಸೇವೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಜನಗಳು ಸಿಕ್ಕಾಪಟ್ಟೆ ಇಲ್ಲೆಲ್ಲ ದೀಪಗಳು ಬಿಡೋದು ಅಂತೆ, ಅಲ್ಲೇ ಸ್ನಾನ ಮಾಡೋದಂತೆ, ಉಗಿಯೋದಂತೆ, ಇದೆಲ್ಲ ಮಾಡ್ತಾಯಿದ್ರು. ಹಾಗಾಗಿ ಜನ ಇಲ್ಲದೆ ಇರೋ ಕಡೆ ತೆಪ್ಪದಲ್ಲಿ ಹೋಗ್ತಾ ಇದ್ದೀವಿ. ಸೊ ತೆಪ್ಪದಲ್ಲಿ ತುಂಬ ಕಡಿಮೆ ರೇಟ್ ರೇಟ್ಗೆ ಕರ್ಕೊಂಡು ಹೋಗ್ತಾರೆ. ಒಬ್ಬರಿಗೆ ಐವತ್ತು ರೂಪಾಯಿ ಅಪ್ ಆ್ಯಂಡ್ ಡೌನ್ ಹೋಗಿ ಮತ್ತೆ ವಾಪಸ್ ಕರ್ಕೊಂಡು ಬರೋದಕ್ಕೆ ಐವತ್ತು ರೂಪಾಯಿ ತೊಗೊತಾರೆ. ಸೊ ನಾನು ನಮ್ಮ ಯಜಮಾನ್ರು ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ತುಂಬ ದೂರ ಹೋಗ್ಬಿಟ್ಟು, ಜನ ಅಂದರೆ ತುಂಬ ದೂರನೂ ಇಲ್ಲ, ಜಾಸ್ತಿ ನೀರು ಬಂದರೆ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಜನ ಇಲ್ದಿರೋ ಕಡೆ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಬಂದು ಇವಾಗ ಫಟಾಫಟ್ ಅಂತ ನಮಗೆ ಅಲ್ಲಿ ರೂಮೇ ಪಾಪ ಬಂದು ಬುಕ್ಕಿಂಗ್ ಮಾಡ್ಕೊಂಡಿರೋರೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ಸೊ ಎಲ್ಲ ಅವರೇ ಮ್ಯಾನೇಜ್ ಮಾಡಬೇಕಲ್ಲ, ಆ ಹುಡುಗ ಒಬ್ಬನೇ. ಹಾಗಾಗಿ ಬೇಗ ಬೇಗ ರೆಡಿ ಆಗಮ್ಮ ಅಂತ ಅಂದರು. ಅದಕ್ಕೆ ಸಿಂಪಲಾಗಿ ಬೇಗ <laughs> ರೆಡಿ ಆಗಿಬಿಟ್ಟು ಇವಾಗ ಶ್ರೀಮಠ ಒಳಗಡೆ ಬಂದು ಬರ್ ಬಂದ್ವಿ. ಸೊ ಬಂದು ನಾನು ಸೀರೆಯಲ್ಲೇ ಇವತ್ತು ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ದೀನಿ. ಒಂದೇ ರೌಂಡ್ ಅಂದ್ಕೊಂಡಿದ್ದಿದ್ದು. ಸೊ ಒಂದೇ ರೌಂಡ್ಗೆ ಇವತ್ತು ಸ್ಯಾರಿ ಉಟ್ಕೊಂಡು ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ದೀನಿ. ಏನೋ ಒಂಥರ ಸಿಕ್ಕಾಪಟ್ಟೆ ಎನರ್ಜಿ ಇತ್ತು. ನೀವು ನೋಡಿರ್ಬೋದು ಲಾಸ್ಟ್ ವ್ಲಾಗಲ್ಲಿ ನಾನು ಎಷ್ಟೊಂದು ಅಂದರೆ ಹೋಗೋದಕ್ಕೆ ಮುಂಚೆ ಅಲ್ಲಿ ಮನೆಯಲ್ಲಿ ಎಲ್ಲ ಮನೆ ವಾರ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸಿ, ದೇವ್ರ ಫೋಟೋಸ್ಗೆಲ್ಲ ಕು ಗಂಧ ಅರಿಶಿನ ಕುಂಕುಮ ಇಟ್ಟು, ಮತ್ತು ಟಾಯ್ಲೆಟ್ಸುಗಳು ಎಲ್ಲ ಕ್ಲೀನ್ ಮಾಡಿಕೊಂಡು ಫು ಇಡೀ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ, ರಾತ್ರಿಯೆಲ್ಲ ಜರ್ನಿ ಮಾಡಿ, ಮತ್ತು ಇವಾಗ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ಎನರ್ಜಿ ಇತ್ತು ಅಂದರೆ ಅಷ್ಟು ಎನರ್ಜಿ ಇತ್ತು.
ಗೋವಿಂದ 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 ಗೋವಿಂದ. ಹೆಜ್ಜೆ ನಮಸ್ಕಾರ ಮಾಡೋದಕ್ಕೂ ಮುಂಚೆ ರಾಯರಿಗೆ ದರ್ಶನ ಮಾಡಿ ಆಮೇಲೆ ಹೆಜ್ಜೆ ನಮಸ್ಕಾರ ಶುರು ಮಾಡಿದ್ದು. ಸಿಕ್ಕಾಪಟ್ಟೆ ಎನರ್ಜಿ ಇತ್ತು. ಸೊ ಒಂದು ರೌಂಡ್ ಮಾಡಿಬಿಟ್ಟು ಆಮೇಲೆ ರಾಯರು ಇದು ಪಲ್ಲಕ್ಕಿಯಲ್ಲಿ ಇದು ಮ ಮೆರವಣಿಗೆ ಮಾಡ್ತಾಯಿದ್ರು. ಸೊ ಅದನ್ನು ನೋಡಿಕೊಂಡು ಆಮೇಲೆ ಇವಾಗ ಬ್ರೇಕ್ಫಾಸ್ಟ್ಗೆ ಬಂದ್ವಿ ನಾವು. ಸೊ ಟಿಫನ್ ತಿಂದ್ಕೊಂಡು, ಲಾಸ್ಟ್ ಟೈಮು ನಾವು ದೇವ್ರ ಪ್ರಸಾದ ತಿನ್ನೋಕ್ಕಾಗಲಿಲ್ಲ, ಟೈಮೇ ಇಲ್ಲ ಹಾಗಾಗಿ. ಸೊ ಇವಾಗ ಟಿಫನ್ ತಿಂದ್ಕೊಂಡು ಅಕ್ಕಿ, ಬೇಳೆ ಮತ್ತು ಬೆಲ್ಲ ಇದೆಲ್ಲ ನಾವು ಯಾವಾಗ ಹೋದ್ರೂ ಐನೂರ ಒಂದು ರೂಪಾಯಿ ಏನು ಟಿಕೆಟ್ ತೊಗೊತಾ ಇದ್ವಿ. ಈ ಸಲ ಐನೂರ ಒಂದು ರು ಐನೂರ ಒಂದು ರೂಪಾಯಿ ಟಿಕೆಟ್ ಅವರು ಇಲ್ಲ. ಸೊ ಬೇರೆ ಕಡೆ ಸಾವಿರದ ಒಂದು ರೂಪಾಯಿ ಟಿಕೆಟ್ ತೊಗೊಂಡು ದರ್ಶನ ಮಾಡಿ ಅದಾದಮೇಲೆ ಅಕ್ಕಿ, ಬೇಳೆ, ಬೆಲ್ಲ ತೊಗೊಂಡು ಬಂದು ಸೊ ಇದು ಅಕ್ಷಯ ಪಾತ್ರೆಗೆ ಹಾಕ್ಬಿಟ್ಟು ಮತ್ತೆ ಅದೇನು ಟಿಕೆಟ್ ಇರುತ್ತಲ್ಲ ಮತ್ತೆ ತೋರಿಸ್ಬಿಟ್ಟು ನಾವು ಮತ್ತೊಂದು ಸಲ ಸುಮಾರು ಮೂರು ಸಲ ದರ್ಶನ, ಮೂರರಿಂದ ನಾಲ್ಕು ಸಲ ದರ್ಶನ ಮಾಡಿದ್ದೀವಿ. ಸೀಲ್ ಹಾಕಿದ್ರು ಕೂಡ ಪಾಪ ಅವರು ಅಲ್ಲಿ ವಾ ಪೊಲೀಸ್ ಏನೂ ಹೇಳೋದೇ ಇಲ್ಲ. ಸೊ ಸೀಲ್ ಹಾಕಿದ ಸೀಲ್ಗೆ ಸೀಲ್ ಹಾಕ್ತಾರೆ, ಮತ್ತೆ ಕಳಿಸ್ಕೊಡ್ತಾರೆ. ಆ ಥರ ಕರೆಸ್ಕೊತಾರೆ ರಾಯರು. ಸೊ ಎಷ್ಟು ಸಲ ದರ್ಶನ ಮಾಡ್ತೀನಿ ಅಂದರೂ ಕೂಡ ಕರೆಸ್ಕೊತಾರೆ. ಮತ್ತು ಇದೊಂಥರ ನಮಗೆ ತವ್ರ ಮನೆ ಇದ್ದಂಗೆ, ಎಷ್ಟು ದಿನ ಬೇಕಾದ್ರೂ ಇರ್ಬೋದು, ಹೋಗು ಅನ್ನೋರು ಯಾರೂ ಇರೋದೇ ಇಲ್ಲ. ಶ್ರೀಮಠದ್ದು ರೂಮ್ ಬುಕ್ಕಿಂಗ್ ಮಾಡಿಕೊಂಡು ಸುಮಾರು ಒಂದು ವಾರ ಹದಿನೈದು ದಿನಗಟ್ಟಲೆ ಇರ್ಬೋದು. ಹೋಗಮ್ಮ ಅಂತ ಯಾರೂ ಹೇಳೋರೇ ಇಲ್ಲ ಅಲ್ಲಿ. ಬೇಕಾದರೆ ನಮಗೆ ಕೆಲಸ ಮಾಡೋಂಗಾಯ್ತು ಅಂತಂದರೆ ರಾಯರ ಮಠಕ್ಕೆ ಹೋಗಿ ಏನಾದರೂ ನಮ್ಮ ಕೈಲಾದಷ್ಟು ಕೆಲಸ ಸೇವೆ ಮಾಡ್ಬೋದು. ಅಂದರೆ ಪರಿಮಳ ಪ್ರಸಾದ ಮತ್ತು ಊಟಕ್ಕೆ ಬಡಿಸ್ಬೋದು, ತರಕಾರಿ ಎಲ್ಲ ಹಚ್ಬೋದು, ಏನೋ ನಾವು ಸೇವೆ ಮಾಡ್ತೀವಿ ಅಂದರೂ ಕೂಡ ಕೆಲಸಗಳು ಹೋಗಿ ಮಾಡ್ಬೋದು. ಮತ್ತು ಎಷ್ಟು ಸಲ ಹೋಗಿ ಊಟ ಮಾಡಿದ್ರು ಯಾಕಮ್ಮ ನೀನು ಇಷ್ಟು ಸಲ ಊಟ ಮಾಡ್ತೀಯ ಅಂತ ಅನ್ನೋರು, ಏನು ಎಷ್ಟು ದಿನ ಇದ್ದಾರಲ್ಲಪ್ಪ ಅಂತ ಅಂದ್ಕೊಳ್ಳೋರು ಇಲ್ಲ, ಮಂತ್ರಾಲಯ ಬಿಟ್ಟು ಹೋಗಿ ಅನ್ನೋರಿಲ್ಲ. ಸೊ ಇದೊಂಥರ ಎಷ್ಟು ದಿನ ಬೇಕಾದ್ರೂ ಇರ್ಬೋದು. ಇದೊಂಥರ ಯಾರು ಹೋಗು ಅನ್ನೋ ಅಂದೇ ಇರೋ ಅಂಥ ತವ್ರ ಮನೆ ಇದು. ಸೊ ನನಗಂತೂ ಇತ್ತೀಚೆಗೆ ಯಾವಾಗ ಯಾವಾಗ ತಿಂಗ್ಳಿಗೊಂದ್ಸಲ, ಹದಿನೈದು ದಿನಕ್ಕೊಂದ್ಸಲ ಹೋಗಬೇಕು ಅಂತ ಅನಿಸುತ್ತೆ. ಸೊ ಅದೇನೋ ಏನೋ ಗೊತ್ತಿಲ್ಲ, ರಾಯರ ಮೇಲಿರೋ ನಂಬಿಕೆ ಮತ್ತು ಪ್ರೀತಿ ಆ ಆ ರೀತಿ ಮಾಡುತ್ತೆ. ಇನ್ನು ನಾವು ಶನಿವಾರ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಬಸ್ಸಿತ್ತು. ಒಂದು ಗಂಟೆಗೆ ಹೋಗಿ ಕೂತ್ಕೊಂಡ್ವಿ. ಬೆಳಗ್ಗೆ ಟಿಫನ್ ತಿಂದಿದ್ದು ಅಷ್ಟೇ, ನಾನೇನು ತಿನ್ನೋಕೆ ಹೋಗಲಿಲ್ಲ. ಇವರು ಅಲ್ಲಿ ಉತ್ತರ ಕರ್ನಾಟಕ ಬಜ್ಜಿ ಮತ್ತು ಇದು ಏನು ಮಂಡಕ್ಕಿ ಉಸ್ಲಿ ಬರುತ್ತಲ್ವ, ಅದೆಲ್ಲ ಫೇಮಸ್ ಅಲ್ಲ, ಅದನ್ನು ತಿಂದ್ಕೊಂಡ್ರು. ನಾನೇನು ತಿನ್ನಲಿಲ್ಲ. ಇದು ಲೆಮನ್ ಶರ್ಬತ್ ಕುಡಿದು ಮತ್ತು ಸೋಡಾ ಕುಡಿದು ಬಂದು ಒಂದು ಗಂಟೆಗೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ಬಿಟ್ವಿ. ಸೊ ಎರಡು ಗಂಟೆಗೆ ಬಸ್ ಬಂತು. ರಾತ್ರಿ ಹತ್ತು ಗಂಟೆಗೆ ಬರಬೇಕಾಗಿದ್ದು ಮತ್ತೆ ಲೇಟ್ ಆಗೋಯ್ತು, ಹತ್ತುವರೆ ಆಗೋಯ್ತು. ಇನ್ನು ನಮ್ಮ ಫ್ರೆಂಡ್ ಶಿವಮ್ಮ ಕೂಡ ಅವತ್ತು ನಾವು ಬಸ್ ಹತ್ತಿದ್ದೀವಿ, ಅವ್ರು ಬಂದು ಬಸ್ ಇಳ್ದಿದ್ದಾರೆ. ಸೊ ಆ ಥರ ಬುಕ್ಕಿಂಗ್ ಆಗೋಗ್ಬಿಟ್ಟಿತ್ತು. ಆಮೇಲೆ ಶಿವಮ್ಮಂದು ಹದಿನಾಲ್ಕನೇ ತಾರೀಕು ಬರ್ತಡೇ ಬೇರೆ ಇತ್ತು. ನಾನು ಹಿಂದಿನ ವ್ಲಾಗಲ್ಲಿ ವ್ರತ ಮುಗಿಸಿ ಹೋಳಿಗೆ ಮಾಡಿದ್ನಲ್ವ, ಸೊ ಅಮ್ಮಿ ಹೋಳಿಗೆ ನನಗೆ ತುಂಬ ಇಷ್ಟ, ನನಗೆ ಮಾಡೋಕ್ಕೆ ಬರಲ್ಲ, ಸೊ ತಗೊಬಂದು ಎಲ್ಲಿ ಯಾರಿಗಾರು ಕೊಟ್ಟೋಗ್ಬಿಡು, ನಾನು ಇಸ್ಕೊತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಅಯ್ಯೋ ನಾನು ಅದೇ ನಮಗೆ ಅಷ್ಟೊಂದು ಆ ರೂಮ್ ಹುಡುಗ ಪ್ರವೀಣು ಅಷ್ಟು ಪರಿಚಯ ಇರಲಿಲ್ಲ. ಸೊ ಇನ್ಮೇಲೆ ಆರಾಮಾಗಿ ಇವಾಗೆಲ್ಲ ಪರಿಚಯ ಆಗಿದ್ದಾನೆ. ನೆಕ್ಸ್ಟು ಆ ಥರ ಏನಾದ್ರು ಇತ್ತಂದರೆ ನಾನು ಅಲ್ಲಿ ಏನಾದರೂ ಕೊಟ್ಟು ಬರ್ತೀನಿ. ಸೊ ಸ್ವಲ್ಪ ಸ್ವಲ್ಪದ್ರಲ್ಲಿ ನಾವು ಮತ್ತು ಶಿವಮ್ಮ ಅವರು ಮಿಸ್ ಮಿಸ್ ಆಗೋಯ್ತು. ನಾವು ಬಸ್ ಹತ್ತಿದ್ವಿ, ಅವ್ರು ನೈಟ್ ಬಂದು ಬಸ್ ಇಳಿದ್ರು. ಸೊ ಈ ಥರ ಬುಕ್ಕಿಂಗ್ ಆಗಿಬಿಟ್ಟಿತ್ತು.
ಹದಿನಾಲ್ಕನೇ ತಾರೀಕು ಬರ್ತಡೇ ಇದ್ದಿದ್ದರಿಂದ ಅವರು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬಂದಿದ್ದು. ಯಾವಾಗಲೂ ಹೇಳೋರು ನನಗೆ, ಅಂದರೆ ರಾಯರ ಮೇಲೆ ಕೋಪ ಮಾಡಿಕೊಂಡು ನನ್ನ ಹತ್ರ ಹೇಳೋರು, ನಿಮ್ಮ ಅಪ್ಪಾಜಿ ಯಾವಾಗಮ್ಮ ನನ್ನನ್ನು ಮಂತ್ರಾಲಯಕ್ಕೆ ಕರೆಸ್ಕೊಳ್ಳೋದು ಅಂತೇಳಿ ಬೈಕೊಳ್ಳೋರು. ಆದಷ್ಟು ಬೇಗ ಕರೆಸ್ಕೊತಾರೆ, ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೆ. ಮಂತ್ರಾಲಯಕ್ಕೆ ಹೋಗಿ ಸಾರಿ ಇದು ತಿರುಪತಿಗೆ ಹೋಗಿ ಬಂದು ಒಂದು ಮಂತ್ಗೆ ಅವರು ಮಂತ್ರಾಲಯಕ್ಕೆ ಬಂದರು. ಸೊ ನಾನು ಮುಂದೆ ಬೆಂಗಳೂರಿಗೆ ಎಷ್ಟೊತ್ತಿಗೆ ರೀಚ್ ಆದ್ವಿ ಅಂತೇಳಿ ಹೇಳ್ತೀನಿ. ಸೊ ಇನ್ನು ಇದು ಭಾನುವಾರ ದಿನ ನಾವು ಬ ಫುಲ್ಲು ಅದೇ ಹೆಜ್ಜೆ ನಮಸ್ಕಾರ ಹಾಕಿದ್ವಲ್ಲ, ಒಂದು ಸ್ವಲ್ಪ ಕಾಲು ಪೇಯ್ನ್ ಇತ್ತು, ರೆಸ್ಟ್ ಮಾಡಿಕೊಂಡೆ. ಇನ್ನು ಸೋಮವಾರ ದಿನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸೋಮವಾರ ದಿನ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೆ. ಸೊ ಇದನ್ನು ಬಟ್ಟೆ ಒಣಗಿಸ್ಕೊಂಡು ಕುತ್ಕೊಳ್ಳೋದು ಒಂದು ಕೆಲಸ ಹೋಗ್ಬಿಟ್ಟಿದೆ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಅನ್ನೋದೇ ಗೊತ್ತಾಗಲ್ಲ. ಬಿಸಿಲು ಚೆನ್ನಾಗೇ ಇತ್ತು, ಅದಕ್ಕೆ ನಾನು ಟೆರೆಸ್ ಮೇಲೇ ಇತ್ತು ಮ ಇದ್ದೆ, ಬಟ್ಟೆ ನೆಂದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡ್ತು. ಓಡೋಕೆ ಬಟ್ಟೆ ಎತ್ಕೊಂಡೆ, ಆರಿತ್ತು ಚೆನ್ನಾಗೆ, ಮತ್ತೆ ನೆಂದೋಗ್ಬಿಟ್ರೆ ಸ್ಮೆಲ್ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಮನೆ ಮಳೆ ಹನಿ ಉದುರ್ತಿದ್ದಂಗೆ ಓಡೋಗಿ ತೊಗೊಂಬಂದೆ. ಸುಮ ಸುಮಾರಾಗಿ ಬರುತ್ತೆ ಅಂತಂದರೆ ಜೋರಾಗೇ ಬಂತು ಒಂದು ಹತ್ತು ನಿಮಿಷ. ಸೊ ಹಾಗೆ ಬಟ್ಟೆ ಎಲ್ಲ ಎತ್ತಿಟ್ಟು, ಎಷ್ಟೊಂದು ಹೂಗಳು ಬೇರೆ ಬಿಟ್ಟಿದೆ. ಪೂಜೆ ಮಾಡೋಂಗಿರಲಿಲ್ಲ, ಯಾಕೆ ಅಂತಂದರೆ ನಮ್ಮ ಯಜಮಾನ್ರು ಅವ್ರ ದೊಡ್ಡಪ್ಪನ ಮಗ ತೀರ್ಕೊಂಡಿದ್ರು. ಏ ಅಪ್ಪ, ಇವಾಗಂತೂ ತುಂಬ ಚಿಕ್ಕ ಚಿಕ್ಕ ವಯಸ್ಸಿಗೆ ತೀರ್ಕೊತಾರೆ. ನಾಳೆ ಬೆಳಗ್ಗೆ ಎದ್ದೇಳ್ತೀವಿ ಅನ್ನೋದೇ ಗ್ಯಾರಂಟಿ ಇಲ್ಲ, ಆ ರೀತಿ ಆಗ್ತಾಯಿದೆ. ಇವತ್ತು ಚೆನ್ನಾಗಿ ಮಾತಾಡಿರೋರು ನಾಳೆ ಬೆಳಗ್ಗೆ ಎದ್ದೇಳೋದೇ ಇಲ್ಲ, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಸೊ ಹಾಗಾಗಿ ನಮಗೆ ಸೂತಕ ಇದ್ದಿದ್ದರಿಂದ ಪೂಜೆ ಮಾಡೋಂಗಿರಲಿಲ್ಲ. ಸೊ ಮತ್ತು ಪ್ರಸಾದನೂ ಅಷ್ಟೇ ಇಟ್ಬಿಟ್ಟು ಇನ್ನೂ ಪೂಜೆ ಮಾಡೋಕ್ಕೆ ಆಗಿಲ್ಲ. ಸೊ ಇನ್ನೇನು ಮಾಡೋದು, ನಮ್ಮದ್ರಲ್ಲಿ ಮೂರು ದಿನಕ್ಕೆ ಸೂತಕ ಕಳ್ಕೊತಾರೆ. ಆದ್ರೂ ಒಂಬತ್ತು ದಿನದವರೆಗೂ ದೀಪ ಹಚ್ಚೋದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಇನ್ನು ಹಾಗೆ ಒಂದು ಸ್ವಲ್ಪ ಗಾರ್ಡನ್ನೆಲ್ಲ ಶೂಟ್ ಮಾಡಿಕೊಂಡೆ. ಸೊ ಮತ್ತು ಅಲ್ಲಿ ಇಸ್ಕಾನ್ ಟೆಂಪಲ್ ಅಂತೂ ಮಳೆ ಬಂದಾಗ ಒಂಥರ ಆಗುತ್ತೆ ವೆದರು. ಅಲ್ಲಿ ಮಂತ್ರಾಲಯದಲ್ಲೂ ಕೂಡ ನೋಡಿದ್ರಲ್ಲ, ನದಿ ಹತ್ರ ಎಲ್ಲ ಎಲ್ಲ ಬೆಳಗ್ಗೆ ಏಳುವರೆ ಆ ಟೈಮಲ್ಲಿ ಎಷ್ಟು ಚೆನ್ನಾಗಿ ಒಂಥರ ಬಿಸಿಲು, ಒಂಥರ ವೆದರ್ ಎಷ್ಟು ಚೆನ್ನಾಗಿರುತ್ತೆ. ಸೊ ಇಸ್ಕಾನ್ ದೇವಸ್ಥಾನ ನೋಡಿದಾಗ ಒಂಥರ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಶೂಟ್ ಮಾಡಿಕೊಂಡೆ. ಇನ್ನು ನಾನು ಮಂಗಳವಾರದ ದಿನ ತಲೆಗೆ ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ಮೊಸರು ಜಾಸ್ತಿ ಇತ್ತು, ಹಾಗಾಗಿ ಶಿಗಿಕಾಯಿ ಪುಡಿ ಮತ್ತು ಇದು ಆಮ್ಲ ಪೌಡರು ಮತ್ತು ಭೃಂಗರಾಜು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ತೀನಿ. ನಂದು ಹೀಟ್ ಬಾಡಿ ಆಗಿರೋ ಆಗಿರೋದಕ್ಕೆ ಒನ್ ಅವರ್ ಇಟ್ಕೊತೀನಿ. ಕೋಲ್ಡ್ ಬಾಡಿ ಏನಾರು ಇತ್ತು ಅಂದರೆ ಒಂದು ಹಾಫ್ ಆನ್ ಅವರ್, ಒಂದು ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಸಾಕು. ಸ್ನಾನ ಮಾ ಒನ್ ಅವರ್ಸ್ ಆದಮೇಲೆ ನಾನು ಸ್ನಾನ ಮಾಡಿದೆ. ಎಷ್ಟು ಸಿಲ್ಕಿ ಆ್ಯಂಡ್ ಸಾಫ್ಟಾಗಿರುತ್ತೆ ಗೊತ್ತಾ ಕೂದಲು. ಯಾವುದೇ ರೀತಿ ಸೀರಮು ಅದೆಲ್ಲ ನೆಸೆಸಿಟಿನೇ ಇಲ್ಲ, ಇದರಲ್ಲೇ ನ್ಯಾಚುರಲಾಗೇ ಸಿಗುತ್ತೆ. ನಾನು ನೆಕ್ಸ್ಟ್ ಡೇ ಬಾಚ್ ಕೂದಲನ್ನ ಬಾಚ್ಕೊಂಡು ತೋರಿಸ್ತೀನಿ. ಎಷ್ಟು ಸಿಕ್ಕು ಕೂಡ ಇರೋದಿಲ್ಲ, ಅಷ್ಟು ಸ್ಮೂತ್ ಆ್ಯಂಡ್ ಸಿಲ್ಕಿಯಾಗಿ ಇರುತ್ತೆ ಕೂದಲು. ಒಂಚೂರು ಸಿಕ್ಕಿರಲ್ಲ, ಮತ್ತು ಡ್ಯಾಂಡ್ರಫ್ ಇರಲ್ಲ, ಮತ್ತು ಏರ್ ಫಾಲ್ ಆಗೋದಿಲ್ಲ. ಯಾವಾಗ ಏರ್ ಫಾಲು ಆಗುತ್ತೋ ಆ ಟೈಮಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮೊಸರಲ್ಲಿ ಸ್ಕಾಲ್ಪ್ಗೆ ಹಚ್ಕೊಂಡು ಒನ್ ಅವರು ಒಂದು ಹಾಫ್ ಆನ್ ಅವರು ಬಿಟ್ಟು ಸ್ನಾನ ಮಾಡಿದ್ರೆ ಏರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಇನ್ನು ನಾವು ಮಂತ್ರಾಲಯದಿಂದ ಬೆಂಗಳೂರಿಗೆ ಎಷ್ಟೊತ್ತಿಗೆ ರೀಚ್ ಆದ್ವಿ ಅಂತಂದರೆ, ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಅಲ್ಲಿ ಬಿಟ್ಟಿದ್ದು. ರಾತ್ರಿ ಹತ್ತು ಗಂಟೆಗೆ ರೀಚ್ ಆಗಬೇಕಾಗಿದ್ದ ಬಸ್ಸು ಹತ್ತು ನಲವತ್ತಕ್ಕೆ ರೀಚ್ ಆಯಿತು ಮೆಜೆಸ್ಟಿಕ್ಕು. ತುಂಬಾ ಬೈಕೊಂಡ್ರು ಇವರಂತೂ, ಈ ಬಸ್ ಹಣೆ ಬರನೇ ಯಾವಾಗಲೂ ಇಷ್ಟೇ. ಮೊದಲೆಲ್ಲ ಹೋಗ್ತಾ ಇದ್ರಲ್ಲ ಇವರು, ಸೊ ಆ ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ಸಿಕ್ಕಾಪಟ್ಟೆ ಹೋಗ್ತಾಯಿದ್ರು ಇವರು ಫ್ರೆಂಡ್ಸ್ ಜೊತೆ.
ಸೊ ಯಾ ಇವ್ರು ಯಾವಾಗಲೂ ಇದೇ ಹಣೆ ಬರ ಈ ಬಸ್ಸು ಅಂದರೆ ಅದೇ ಸೇಮ್ ಬಸ್ಸೇ, ಮಧ್ಯಾಹ್ನ ಎರಡು ಗಂಟೆ ಬಸ್ಸು. ಯಾವಾಗಲೂ ಇವ್ರದ್ದು ಇದೇ ಪ್ರಾಬ್ಲಮ್ಮು. ಇನ್ಮೇಲೆ ಸ್ಲೀಪಿಂಗ್ ಕೋಚರಲ್ಲೇ ಬಂದುಬಿಡೋಣ, ಇದ್ರಲ್ಲಿ ಬೇಡವೇ ಬೇಡ. ಆಮೇಲೆ ಕೂತ್ಕೊಂಡು ಜರ್ನಿ ಮಾಡೋದು ತುಂಬಾ ಕಷ್ಟ. ತುಂಬ ಲಾಂಗ್ ಜರ್ನಿ, ಮುನ್ನೂರ ಎಪ್ಪತ್ತು ಕಿಲೋಮೀಟ್ರು ಜರ್ನಿ ಮಾಡಬೇಕು ಅಂತಂದರೆ ತುಂಬ ಕಷ್ಟ. ನೈಟ್ ಟೈಮು ಸ್ಲೀಪಿಂಗ್ ಕೋಚರಲ್ಲಿ ಮಲ್ಕೊಬಂದರೆ ನಮ್ಗೆ ಅಷ್ಟು ಜರ್ನಿ ಮಾಡಿದ್ದು ಸುಸ್ತು ಇರೋದಿಲ್ಲ. ಇದ್ರಲ್ಲಿ ತುಂಬ ಇರಿಟೇಷನ್ ಆಗ್ತಾಯಿತ್ತು. ಅದಕ್ಕೆ ಇನ್ಮೇಲೆ ಬರಬಾರ್ದು ಇದರಲ್ಲಿ ಅಂತ ಅಂದ್ಬಿಟ್ಟು ಸ್ಲೀಪಿಂಗ್ ಕೋಚರಲ್ಲೇ ಬುಕ್ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ರು. ಸರಿ ಅಂತ ಹೇಳಿದೆ ನಾನು. ಮಧ್ಯಾಹ್ನ ಊಟ ಊಟ ಬೇರೆ ಮಾಡಿರಲಿಲ್ಲ. ಒಂದು ಐದು ಗಂಟೆ ಹಂಗೆ ಅನಂತ್ ಅನಂತಪುರದ ಹತ್ರ ಹೋಟೆಲ್ ಅಮೋಘ್ ಅಂತ ಹೋಟ್ಲ್ ಹತ್ರ ನಿಲ್ಲಿಸಿದ್ರು, ಹೈವೇ ಹತ್ರ. ಸಖತ್ತಾಗಿದೆ ಅದಂತೂ ಊಟ ಮಾತ್ರ ಅಲ್ಲಿ. ಇನ್ನೇನು ಆಗಲೇ ಐದು ಗಂಟೆ ಆಗಿತ್ತಲ್ಲ, ಹಾಗಾಗಿ ನಾನು ಇದನ್ನು ತೊಗೊಂಡೆ, ಫ್ರೈಡ್ ರೈಸು. ಮತ್ತು ಇಬ್ಬರು ಫ್ರೈಡ್ ರೈಸ್ ಒಂದೇ ತೊಗೊಂಡಿದ್ದು. ತುಂಬ ಟೈಮ್ ಕೊಡೋದಿಲ್ಲ, ಒಂದು ಫಿಫ್ಟಿ ಮಿನಿಟ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ. ಹಾಗಾಗಿ ಒಂದೇ ಒಂದು ಫ್ರೈಡ್ ರೈಸ್ ತೊಗೊಂಡು ಇಬ್ಬರು ತಿಂದ್ಕೊಂಡ್ವಿ. ಸೊ ಆಮೇಲೆ ಅದ್ರ ಜೊತೆಗೆ ಮಶ್ರೂಮ್ ಚಿಲ್ಲಿ ಏನೋ ತೊಗೊಂಡಿದ್ರು. ಸೊ ನಾನು ಇಷ್ಟು ದಿನ ವ್ರತ ಮಾಡುವಾಗ ಏನೋ ಇದು ಮಶ್ರೂಮ್ ತಿಂದಿಲ್ಲ, ಮತ್ತು ಮಯನೀಸ್ ತಿಂದಿಲ್ಲ, ಮಯನೀಸ್ ಸಾಸ್ ಬರುತ್ತಲ್ವ ಅದು ತಿಂದಿಲ್ಲ, ಮತ್ತು ನಾನ್ ವೆಜ್ ತಿಂದಿಲ್ಲ, ಮೊಟ್ಟೆ ತಿಂದಿಲ್ಲ. ಇವಿ ಇವಿಷ್ಟೂ ವ್ರತ ಮುಗಿಯೋವರೆಗೂ ನಾನು ಒಂದು ಮಶ್ರೂಮ್ ಸಹ ತಿಂದಿಲ್ಲ. ಸೊ ವ್ರತ ಮುಗಿದು ಮತ್ತು ರಾಯರ ದರ್ಶನನೂ ಮುಗ್ದಿತ್ತಲ್ಲ, ಆವಾಗಲೇ ಮಶ್ರೂಮ್ ತಿಂದಿದ್ದು. ಬಾರ್ದು ಅಂತ ಏನೂ ಇರೋದಿಲ್ಲ, ಆದರೆ ನಾನು ನಾವು ಯಾವ ರೀತಿ ಸೇವೆ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀವಿ ಆ ರೀತಿಯಾಗಿ ಮಾಡೋದಷ್ಟೇ. ಸೊ ನಾನ್ ವೆಜ್ ತಿನ್ನಲ್ಲ ಅಂತ ಅಂದಮೇಲೆ ಮಶ್ರೂಮು ಕೂಡ ಒಂಥರ ಅದು ಅದು ಕೂಡ ನಾನ್ ವೆಜ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರಲ್ವ ಬ್ರಾಹ್ಮಿಣ್ಸು, ಲಿಂಗಾಯತ್ಸ್ ಎಲ್ಲ. ಹಾಗಾಗಿ ಬೇಡ ಅಂತಂದ್ಬಿಟ್ಟು ನಾನು ಒಂಚೂರು ಮಯನೀಸ್ ಸಾಸ್ ಕೂಡ ಒಂದು ಒಂಚೂರು ನಾಲಿಗೆ ಮೇಲೆ ಇಟ್ಟಿಲ್ಲ ಸುಮಾರು ಒಂದು ತ್ರೀ ಮಂತ್ಸ್ವರೆಗೂ.
ನಾವು ನಮ್ಮ ಮನಸ್ಸಲ್ಲಿ ಹೇಗೆ ಅಂದ್ಕೊಂಡು ಮಾಡ್ತೀವಿ, ನಮ್ಮ ಭಕ್ತಿಗನುಸಾರವಾಗಿ ನಮಗೆ ಫಲ ಸಿಗುತ್ತೆ ಅಷ್ಟೇ. ಸೊ ನಾನು ಈ ರೀತಿ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮಯನೀಸ್ ಸಾಸ್ ಆಗಿರ್ಬೋದು, ಮಶ್ರೂಮ್ ಆಗಿರ್ಬೋದು, ಎಗ್ ಆಗಿರ್ಬೋದು, ನಾನ್ ವೆಜ್ ಏನೂ ವ್ರತ ಮುಗಿಯೋವರೆಗೂ ಒಂದು ಚೂರೂ ನನ್ನ ನಾಲಿಗೆ ಮೇಲೆ ಟಚ್ಚೇ ಮಾಡಿಲ್ಲ. ಎಲ್ಲ ಮುಗಿದು ರಾಯರ ದರ್ಶನ ಮಾಡ್ಕೊಂಡು ಬಂದಮೇಲೆ ಮಶ್ರೂಮ್ ಮಂಚೂರಿ ತಿಂದಿದ್ದು.
ಇಬ್ಬರು ರಾಜೇಶ್ವರಿ ಅವರು ಮತ್ತು ಸುಗುಣ ಅವ್ರದ್ದು ಕಮೆಂಟ್ಸು ಬೆಂಗಳೂರಿಗೆ ಬಂದಮೇಲೆ ನಾನು ಕಮೆಂಟ್ಗೆ ರಿಪ್ಲೈ ಮಾಡಿದ್ದೆ ಅವತ್ತು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.